ಬಾರ್ ಕೌನ್ಸಿಲ್ ಎಲೆಕ್ಷನು ತಾವು ಯಾವ ಉದ್ದೇಶದಿಂದ ಕಂಟೆಸ್ಟ್ ಮಾಡ್ತಿದ್ದೀರಾ ಮೇಡಮ್?
ಬಾರ್ ಕೌನ್ಸಿಲಲ್ಲಿ ಈ ಮೊದಲು ಮಹಿಳೆಯರ ಪ್ರಾತಿನಿಧಿತ್ವ ತುಂಬಾ ಕಮ್ಮಿ ಇತ್ತು. ಈ ಬಾರಿ ಒಂದು ಮಹಿಳಾ ಮೀಸಲಾತಿ ಅಂತ ಕೊಂಡ್ಬಿಟ್ಟು ನೆನ್ಸ್ಕೊಂಡು ನಾವು ಬಂದಿದ್ದೇವೆ. ಈಗ ಐದು ಸ್ಥಾನವನ್ನು ಮಹಿಳೆಯರಿಗೋಸ್ಕರ ಅಂತ ಕೊಂಡು ಇಟ್ಟಿದ್ದಾರೆ. ಅದಕ್ಕೋಸ್ಕರ ಒಂದು that is the first first point. ಯಾಕಂತ ಹೇಳಿದ್ರೆ ಲಾಸ್ಟ್ ಟೈಮ್ ಎಲೆಕ್ಷನ್ ಅಲ್ಲಿ ಯಾರೂ ಒಬ್ರು ಮಹಿಳೆ ಗೆದ್ದಿರ್ಲಿಲ್ಲ. ಈ ಬಾರಿ ಮಹಿಳೆಯರಿಗೆ ಒಂದು ಮೀಸಲು ಅಂತ ಕೊಂಡ್ಬಿಟ್ಟು ಒಂದು ಇಟ್ಟಿದ್ದಾರೆ. ಅದು ಮೀಸಲಾಗಿದ್ನೋ ಇಲ್ಲ ರೆಪ್ರೆಸೆಂಟೇಷನ್ ಆರ್ ರಿಸರ್ವೇಶನ್ ಅಂತ ಕೊಂಡು there is a confusion. ಅದ್ರ ಬಗ್ಗೆ ನಾಳೆ ಸ್ವಲ್ಪ ಕ್ಲಾರಿಟಿ ಸಿಗ್ಬೋದು ಅಂತ ನೆನ್ಸ್ಕೊಳ್ತೇನೆ. ಮತ್ತೆ ಇನ್ನೊಂದು, ನಾನು ಯಾವ ಉದ್ದೇಶದಿಂದ ಇಲ್ಲಿ ಬಂದಿದ್ದೇನೆ ಅಂತ ಹೇಳಿದ್ರೆ, ಈಗ ಬಾರ್ ಕೌನ್ಸಿಲ್ ಅಲ್ಲಿ ಎಲೆಕ್ಷನ್ ಕಂಟೆಸ್ಟ್ ಮಾಡೋದು ಅಂತ ಹೇಳಿದ್ರೆ it is a very tough task ಒಂದು. ಯಾಕಂದ್ರೆ ಎಲ್ಲ ವೋಟರ್ಸ್ಗಳನ್ನ ರೀಚ್ ಆಗ್ಲಿಕ್ಕೆ ಒಬ್ರು ಒಂದು ಏರಿಯಾದಲ್ಲಿ ಪ್ರಾಕ್ಟೀಸ್ ಮಾಡೋರಿಗೆ ಮಾತ್ರ ಐಡೆಂಟಿಫೈ ಆಗ್ತದೆ. ಮತ್ತು ಇನ್ನು ಎಷ್ಟೋ ಜಿಲ್ಲೆಗಳಿಗೆ, ಎಷ್ಟೋ ಬಾರ್ ಅಸೋಸಿಯೇಷನ್ಗೆ, ಟೋಟಲ್ ನಮ್ಮಲ್ಲಿ ನೂರ ತೊಂಬತ್ನಾಲ್ಕು ಬಾರ್ ಅಸೋಸಿಯೇಷನ್ ಇದೆ. Total number of voters nearly about seventy four thousand ಇದ್ದಾರೆ. ಸೊ ಅಷ್ಟು ಜನರನ್ನು ರೀಚ್ ಆಗ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಆದ್ರೆ ಒಂದು ಈ ಬಾರಿ ಒಂದು ಮಹಿಳೆಯರಿಗೋಸ್ಕರ ಅಂತ ಒಂದು ಚಾನ್ಸ್ ಕೊಟ್ಟಿರೋದ್ರಿಂದ ನಾನು ಮಹಿಳೆಯರಿಗೋಸ್ಕರ ಎಷ್ಟಾಗುತ್ತೆ ಅಷ್ಟು ಬಾರ್ ಕೌನ್ಸಿಲ್ ಇಂದ ಏನು ಸವಲತ್ತುಗಳನ್ನು ಕೊಡಿಸ್ಲಿಕ್ಕಾಗುತ್ತೆ ಅದಕ್ಕೋಸ್ಕರ. ಮತ್ತು ನಮ್ಮ ತುಂಬಾ ವಕೀಲರಿಗೆ ಈಗ ಬಾರ್ ಕೌನ್ಸಿಲ್ ಅಲ್ಲಿ ಬದಲಾವಣೆ ಬೇಕಾಗಿದೆ. ಆ ಬದಲಾವಣೆಗೋಸ್ಕರ ನಾವು ಈಗ ಮಹಿಳೆಯರು ಮೊದಲನೇ ಬಾರಿ ತುಂಬಾ ನಂಬರಲ್ಲಿ ಬರ್ತಾ ಇದ್ದೇವೆ. ಸೊ ನಮ್ಮಲ್ಲಿ ಒಂದು ಮೆಜಾರಿಟಿ ಬಂದು ನಾವಲ್ಲಿ ಏನೇ ಡಿಸಿಷನ್ ತಕೊಂಡ್ರೆ ಮಹಿಳೆಯರು ಅದಕ್ಕೆ ಒಂದು ಸಹಕಾರ ಕೊಟ್ಟು ಒಳ್ಳೆ ಪಾಯಿಂಟ್ ಒಂದು ಬದಲಾವಣೆ ತರ್ಲಿಕ್ಕಾಗತ್ತೆ ಅಂತ ಕೊಂಡ್ಬಿಟ್ಟು ನಾನು ಬಾರ್ ಕೌನ್ಸಿಲ್ ಅಲ್ಲಿ ಕಂಟೆಸ್ಟ್ ಮಾಡ್ತಾ ಇದ್ದೇನೆ.
ಮೇಡಮ್, ತಾವು ಗೆದ್ದಾದ್ಮೇಲೆ ಏನು ಅಭಿವೃದ್ಧಿ ಮಾಡಬೇಕು ಅನ್ನೋಂಥದ್ದು ಏಮ್ ಇಟ್ಕೊಂಡಿದ್ದೀರಾ ನೀವು? ನಿಮ್ದು ಯಾವ ಪ್ರಕಾರ ಇದೆ ಅನ್ನೋಂಥದ್ದು?
ನಾನು ಗೆದ್ದಾದ್ಮೇಲೆ ಒಂದು ಮೊದಲನೇ ಬಾರಿ ಮೊದಲನೇ ಇಶ್ಯೂ ಏನಂತ ಹೇಳಿದ್ರೆ ವಕೀಲರಿಗೋಸ್ಕರ ಒಂದು ವಿಮೆ, ಒಂದು ವಕೀಲರಿಗೆ ಆರೋಗ್ಯ ವಿಮೆ ಬೇಕೇ ಬೇಕು. ನಮ್ಮಲ್ಲಿ ಯಾವುದೇ ಒಂದು ಅಡ್ವೊಕೇಟ್ಗೆ ಏನಾದರೂ ಹುಷಾರಿಲ್ಲ ಅಂತ ಹೇಳಿದ್ರೆ ಒಂದ್ಸತಿ ಹಾಸ್ಪಿಟ್ಲ್ ಎಲ್ರಿಗೂ, ಸಾರ್ವಜನಿಕರು ಎಲ್ರಿಗೂ ಅದೇ ತರ ಆಗಿರೋದು. ಯಾಕಂದ್ರೆ ವಕೀಲರಿಗಂತಲ್ಲ, ಯಾರಿಗೂ ಎಲ್ರಿಗೂ ಗೊತ್ತಿರೋ ವಿಷಯ ಏನಂದ್ರೆ ಒಂದ್ಸತಿ ಹಾಸ್ಪಿಟಲೈಸೇಷನ್ ಆಯ್ತು ಅಂತ ಹೇಳಿದ್ರೆ ನಮ್ಮ ಹತ್ರ ಏನಾದರೂ ವಿಮೆ ಸವಲತ್ತು ಇಲ್ಲ ಅಂತ ಹೇಳಿದ್ರೆ ನಮಗೆ ತುಂಬಾ ದುಡ್ದಿರೋ ದುಡ್ಡೆಲ್ಲ ಅಲ್ಲಿ ಖರ್ಚು ಮಾಡ್ಬೇಕಾಗತ್ತೆ. ಆ್ಯಂಡ್ ನಮಗೆ ಸ್ಯಾಲ್ರಿ ಇಲ್ಲ, ನಾವು ದಿನ ದಿನ ದುಡ್ದು ತಿನ್ನೋರು. ಮತ್ತೆ ಎಷ್ಟೇ ವಕೀಲರಿಗೆ ಒಂದು ಆರೋಗ್ಯ ವಿಮೆಯಿಂದ ಎಷ್ಟು ಹೆಲ್ಪ್ ಆಗ್ಬೋದು ಅಂತ ಹೇಳಿದ್ರೆ, ಅದನ್ನ ತರಬೇಕು ಅಂತ ಹೇಳಿದ್ರೆ, ಗ್ರೂಪ್ ಇನ್ಶೂರೆನ್ಸ್ ಸ್ಕೀಮಲ್ಲಿ ತರಬೇಕು ಅಂತ ಹೇಳಿದ್ರೆ, number of member more members obviously ನಮಗೆ ಪ್ರೀಮಿಯಂ ತುಂಬಾ ಕಮ್ಮಿ ಬರುತ್ತೆ. ಈಗ ಜಾಸ್ತಿ ನಮ್ಮಲ್ಲಿ ನಂಬರ್ ಬರೋದು ನಮ್ಮ ಬಾರ್ ಕೌನ್ಸಿಲ್ ಅಲ್ಲಿ ಮಾತ್ರ. ಈಗ ಬಾರ್ ಅಸೋಸಿಯೇಷನ್ ಇಂದೆಲ್ಲ ಅದು ತರಿಸ್ಬೇಕು ಅಂತ ಹೇಳಿದ್ರೆ ತುಂಬಾ ಕಷ್ಟ ಇದೆ. ಯಾಕಂದ್ರೆ ಪ್ರೀಮಿಯಂ ತುಂಬಾ ದೊಡ್ಡ ಪ್ರೀಮಿಯಂ ನಾವು ಕಟ್ಟಬೇಕಾಗುತ್ತೆ. ಆ ತರ ಒಂದು. ಇನ್ನೊಂದು ಏನಂತ ಹೇಳಿದ್ರೆ, ಮಹಿಳಾ ವಕೀಲರಿಗೆ ಈಗ ಡೆಲಿವರಿ ಟೈಮಲ್ಲಿ ಮಹಿಳೆಯರಿಗೆ, ಈಗ ಎಲ್ಲ ಮಹಿಳೆಯರಿಗೆ ಅಂತ ಹೇಳೋದಿಲ್ಲ, ಈಗ ತಾಲೂಕಾ ಲೆವೆಲ್ ಅಲ್ಲಿ ಎಷ್ಟೋ ರೂರಲ್ ಪ್ಲೇಸಸ್ ಅಲ್ಲಿ ಎಷ್ಟೋ ಆ, ಮಹಿಳೆಯರಿಗೆ ಒಂದು ಮ್ಯಾಟರ್ನಿಟಿ ಫಂಡ್ ಅಂತ ಹೇಳ್ಕೊಂಡು ಬೇಕಾಗ್ತದೆ. ಈಗ ಅವರೇನಾದ್ರೂ ಅದನ್ನು ಬಾರ್ ಕೌನ್ಸಿಲ್ ಇಂದ ಒಂದು ಎರಡ್ ಮೂರು ತಿಂಗಳಿಗೆ ಒಂದು ಲೇಡೀಸ್ಗಳಿಗೆ ತಿಂಗಳಿಗೆ ಒಂದು ಮೂರ್ ಸಾವಿರನೋ ಐದು ಸಾವಿರನೋ ಕೊಟ್ರೆ, ಅದಕ್ಕೆ ನಮ್ಮ ಅ, ಪುರುಷ ಅ, ಮ- ಅಂದ್ರೆ ಮೆನ್ ಅಡ್ವೊಕೇಟ್ಸ್ಗೆ ಯಾರು ಅಬ್ಜೆಕ್ಟ್ ಮಾಡ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ that is for some good cause. ಅಂದ್ರೆ ಒಂದು ನಾವು ಅವ್ರಿಗೆ ಎನ್ಕರೇಜ್ ಮಾಡ್ದಂಗಾಗುತ್ತೆ. ಆ ಪೀರಿಯಡ್ ಅಲ್ಲಿ ನಾರ್ಮಲಿ ಎಲ್ಲ ಪ್ರಾಕ್ಟೀಸ್ ಬಂದಿರೋ ಅಡ್ವೊಕೇಟ್ಸ್ಗಳು ಲೀವ್ ತಕೊಂಡ್ರೆ ಮತ್ತೆ they will not continue the practice. ಅದೊಂದು ಮೇನ್ ಇಂಟೆನ್ಷನ್ ಇಟ್ಕೊಂಡು ನಾನು ಇಲ್ಲಿ ಬರ್ತಾ ಇದ್ದೇನೆ. ಇನ್ನೊಂದು, ಮಹಿಳೆಯರಿಗೆ ಒಂದು ಆ, ಶಿಶುಪಾಲನಾ ಕೇಂದ್ರ, ಮಹಿಳೆಯರಿಗಂತಲ್ಲ ಎಲ್ಲ ವಕೀಲರಿಗೆ ಶಿಶುಪಾಲನಾ ಕೇಂದ್ರ ಅಂತ ಹೇಳಿದ್ರೆ, ಒಂದು ಸಿಂಗಲ್ ಪೇರೆಂಟ್ಸ್ ಇರೋ ಜೆಂಟ್ಸ್ ಅಡ್ವೊಕೇಟ್ಸು ಇದ್ದಾರೆ. ಲೇಡೀಸ್ಗಳಿಗೆ ಮಕ್ಕಳನ್ನ ನೋಡ್ಕೊಳ್ಳೋ ಜವಾಬ್ದಾರಿ ಇರ್ತದೆ. ಆ ಹೊತ್ತಲ್ಲಿ ಅವ್ರು ಕೋರ್ಟ್ ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳಿದ್ರೆ ಲ್ಯಾಕ್ಟೇಟಿಂಗ್ ಮದರ್ಸ್ ಇದ್ರೆ ಕಷ್ಟ ಆಗ್ತದೆ. ಅದನ್ನೆಲ್ಲ ಆ, ಒಂದು ಒಂದೊಂದು ಕೋರ್ಟ್ ವಿಸಿನಿಟಿಯಲ್ಲಿ ಅಲ್ಲಿ ಒಂದು ಶಿಶುಪಾಲನಾ ಕೇಂದ್ರ ಅಂತ ಹೇಳ್ಬಿಟ್ಟು ಅದನ್ನ ಮೊನ್ನೆ ನಮ್ಮ ಜಸ್ಟಿಸ್ ನಾಗರತ್ನ ಮೇಡಮ್ ಅವರು ಅದನ್ನ ಹೇಳಿದ್ದಾರೆ. ಅದ್ರ ಬಗ್ಗೆ ಫೆಸಿಲಿಟೀಸ್ ಕೊಡ್ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಕೊಟ್ಟರು ಅಂತ ಹೇಳಿದ್ರೆ ನಮಗೆ ನ್ಯಾಯಾಂಗ ಇಲಾಖೆಯಿಂದಾನು, ಬಾರ್ ಕೌನ್ಸಿಲ್ ಇಂದನೂ, ಸರ್ಕಾರದಿಂದನೂ ಒಟ್ಟಿಗೆ ಮೂರು ಜನನು ಸೇರ್ಬಿಟ್ಟು ನಮಗೆ ಇದೊಂದು ಫೆಸಿಲಿಟಿ ಕೊಟ್ರೆ ಎಷ್ಟೋ ವಕೀಲರಿಗೆ ಅದರಿಂದ ಹೆಲ್ಪ್ ಆಗುತ್ತೆ ಅಂತ. ಮತ್ತೆ ಈ ಮೊದಲು ನಾನು ಆ, ಇದು ಎಲೆಕ್ಷನ್ ನಿಂತ ನಂತರ ನಿಂತು ಹೇಳಿ ಮತ್ತೆ ಮಾಡದೆ ಎಲ್ಲರೂ ಆಮೇಲೆ ಮರ್ತೋಗ್ತಾರೆ ಅಂತ ಕೂಡ ಎಲ್ಲರೂ ಹೇಳ್ತಾರೆ. ಆದ್ರೆ ನಾನು ರೆಗ್ಯುಲರ್ಲಿ ಪ್ರಾಕ್ಟೀಸಿಂಗ್ ಅಡ್ವೊಕೇಟ್ ಇದ್ದೇನೆ, ಇಪ್ಪತ್ತು ವರ್ಷ ಪ್ರಾಕ್ಟೀಸ್ ಮಾಡಿದ್ದೇನೆ. ದಿನ ಕೋರ್ಟಲ್ಲಿ ಎಲ್ರಿಗೂ ಸಿಗ್ತಾ ಇರ್ತೇನೆ ಮತ್ತು ನಮ್ಗೆ ಆ- ನಾವು ಆನ್ಸರೇಬಲ್ ಇರ್ತೇವೆ. ಈಗ ಒಂದ್ಸತಿ ಬಂದು ಮತ್ತೆ ಎರಡು ಎರಡು ದಿನದ ನಂತರ ನಾಪತ್ತೆ ಆಗೋ ಅಡ್ವೊಕೇಟ್ ಅಂತೂ ನಾನಲ್ಲ. ಯಾಕಂದ್ರೆ ಹೇಳಿದ್ರೆ ಇಪ್ಪತ್ತು ವರ್ಷ ರೆಗ್ಯುಲರ್ ಪ್ರಾಕ್ಟೀಸ್ ಮಾಡಿದ್ದೇನೆ. ಮತ್ತೆ ಇನ್ನೊಂದೇನಂತ ಹೇಳಿದ್ರೆ, ಈ ಮೊದಲು ನಾನು ವಕೀಲರಿಗೋಸ್ಕರ ಈ ಕೋವಿಡ್ ಸಂದರ್ಭದಲ್ಲಿ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕ್ಬಿಟ್ಟು ಅದರಲ್ಲಿ ನಾನು ಎಲ್ಲ ವಕೀಲರಿಗೆ ಒಂದು ಪ್ರಯಾರಿಟಿ ವ್ಯಾಕ್ಸಿನೇಷನ್ಗೆ ನಮಗೆ ಫ್ರಂಟ್ ಲೈನ್ ಅಲ್ಲಿ ತರಬೇಕು ಅಂತ ಪಿ ಐ ಎಲ್ ಹಾಕಿ ನಾನು ಸಕ್ಸಸ್ ಆಗಿದ್ದೆ. ಅದ್ರ ನಂತರ ಎಲ್ಲ ಅಡ್ವೊಕೇಟ್ಸ್ಗಳನ್ನು ಪ್ರಯಾರಿಟಿ ಲಿಸ್ಟ್ ಅಲ್ಲಿ ಸೇರಿಸಿದ್ರು. ಅದೊಂದು ನಾನೊಂದು ಎಕ್ಸಾಂಪಲ್ ಇದ್ದೇನೆ. ಯಾಕಂದ್ರೆ ನಾನು ಮೊದಲು ಕೆಲಸ ಮಾಡಿದ್ದೇನೆ, ಇನ್ನು ಮುಂದೆ ನಾವು ಮಾಡ್ತೀನಿ ಅಂತ. ಬಾರ್ ಅಸೋಸಿಯೇಷನ್ ಎಲೆಕ್ಷನ್ ಅಲ್ಲಿ, ಅಡ್ವೊಕೇಟ್ ಅಸೋಸಿಯೇಷನ್ ಬೆಂಗಳೂರಲ್ಲಿ ಮೊದಲನೇ ಸತಿ ನಿಂತು ಗೆದ್ದ ನಂತರ ಎರಡನೇ ಸತಿ ನಿಂತಾಗ ಹೈಯೆಸ್ಟ್ ವೋಟಲ್ಲಿ ಗೆದ್ದಿದ್ದೇನೆ. ಅದು ಅಂದ್ರೆ ಲೇಡೀಸ್ ಕ್ಯಾಟಗರಿಲಿ. So that is one more add on. ಯಾಕಂತ ಹೇಳಿದ್ರೆ ಆ, ಒಂದ್ಸತಿ ಗೆದ್ದ ನಂತರ ಇನ್ನೊಂದ್ಸತಿ ನಾನು ಕೆಲಸ ಮಾಡಿರ್ಲಿಲ್ಲ ಅಂದ್ರೆ ಇನ್ನೊಂದ್ಸತಿ ನನ್ನನ್ನು ಗೆಲ್ಲಿಸ್ತಾ ಇರ್ಲಿಲ್ಲ. ಸೊ ನನಗೆ ನಮ್ಮ ಬಾರ್ನಿಂದ ಸಪೋರ್ಟ್ ಇದೆ. ನಾನು ಮೂಲತಃ ಮಂಗಳೂರಿನವಳು. ಸೊ ಅಲ್ಲೂ ನಂಗೆ ಸಪೋರ್ಟ್ ಮಾಡ್ತಾರೆ. ಆ್ಯಂಡ್ ಬೇರೆ ಕಡೆ ಎಲ್ಲ ತುಂಬಾ ಡಿಸ್ಟ್ರಿಕ್ಟ್ಸ್ಗಳಿಗೆ ಹೋಗಿದ್ದೇನೆ. ಅಲ್ಲೆಲ್ಲ ನಾನು ಈ ನಾನು ಏನು ಕೆಲಸ ಮಾಡಿದ್ದೇನೆ, ಇನ್ನು ಮುಂದೆ ಏನು ಮಾಡ್ತೇನೆ ಅಂತ ನನ್ನ ವಿಷನ್ ಬಗ್ಗೆ ಅಲ್ಲಿ ಎಕ್ಸ್ಪ್ರೆಸ್ ಮಾಡಿದ್ದೇನೆ. ಸೊ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸು ಬಂದಿದೆ. ಸೊ ಅಷ್ಟು ಮಾಡ್ತೇನೆ ಅಂತ ತಕೊಂಡು ಇನ್ನೂ ತುಂಬ ಎಲ್ಲ ವಿಷಯ ನಾನು ತಗೊಂಡ್ಬಂದಿದ್ದೇನೆ. ನನ್ಗೊಬ್ಳಿಗಲ್ಲ, ಎಷ್ಟೋ ಜನ ಕಂಟೆಸ್ಟ್ ಮಾಡ್ತಿದ್ದಾರೆ. ಎಲ್ಲ ಕ್ಯಾಂಡಿಡೇಟ್ಸ್ಗಳಿಗೆ ಒಳ್ಳೊಳ್ಳೆ ಐಡಿಯಾ ಇರ್ತದೆ. ಯಾರು ಗೆದ್ದು ಬರ್ತಾರೋ ಅವ್ರವ್ರ ಮ್ಯಾನಿಫೆಸ್ಟೋದಲ್ಲಿ ಏನೇನೋ ಪಾಯಿಂಟ್ಸ್ ಇರ್ತದೆ, ಅದೆಲ್ಲ ಒಳ್ಳೆ ಪಾಯಿಂಟ್ಸ್ ಇದ್ರೆ ಅದನ್ನೆಲ್ಲ ನಾವು ತಗೊಂಡು ಬ- ಒಂದು ಬಾರ್ ಕೌನ್ಸಿಲಲ್ಲಿ ತುಂಬ ಚೇಂಜಸ್ ತರಬೇಕು, ನಮ್ಮ ವೆಲ್ಫೇರ್ ಸ್ಟ್ಯಾಂಪ್ ಬಗ್ಗೆ ಡಿಜಿಟಲೈಸೇಷನ್ ತರಬೇಕು ಅಂತ ಕೊಂಡಿದ್ದೇನೆ. ತುಂಬ ಎಲ್ಲ ಐಡಿಯಾಸ್ ಇಟ್ಕೊಂಡು ಬಂದಿದ್ದೇನೆ, ನೋಡೋಣ madam.
All the best ma'am. ಆಮೇಲೆ ನಂದೊಂದು ರಿಕ್ವೆಸ್ಟ್ ನಿಮಗೆ, ಡೆತ್ ಕ್ಲೈಮು ಇವಾಗ ಏಯ್ಟ್ ಲ್ಯಾಕ್ ಏನೋ ಇಕ್ಕಿದ್ದಾರೆ. ಸೊ ತಾವು ಗೆದ್ದಾದ್ಮೇಲೆ ಇದ್ರದ್ದು ಅಮೌಂಟು ಜಾಸ್ತಿ ಮಾಡೋ ಥರ ತಾವು ಕೆಲಸ ಮಾಡಿ ಅಂತ ನಾನು ತಮಗೆ ಹಂಬಲ್ ರಿಕ್ವೆಸ್ಟ್ ಮಾಡ್ತಿರೋದು. ಮತ್ತು ಇನ್ನೊಂದು, ತಾವೆಲ್ಲ ಗೆದ್ದಾದ್ಮೇಲೆ ಆಲ್ ಓವರ್ ಕರ್ನಾಟಕ ಎಲ್ಲ ಬಾರ್ಗಳಿಗೆ ಹೋಗು, ಅಲ್ಲಿ ವಿಸಿಟ್ ಮಾಡಿ, ಅಲ್ಲಿ ಏನೇನು ಸಮಸ್ಯೆ ಇದೆ ಅನ್ನೋಂಥದ್ದು ತಾವು ವಿಚಾರಿಸಿ ಅದು ಅಭಿವೃದ್ಧಿ ಮಾಡಬೇಕು ಅಂತ ನಾನು ಕೇಳ್ತೀನಿ.
ಖಂಡಿತವಾಗಿ ಮೇಡಮ್,
ಗೆದ್ದಾದ್ಮೇಲೆ ಬರೀ ಬಾರ್ ಬೆಂಗಳೂರು ಬಾರಲ್ಲಿ ಅಷ್ಟೇ ಕೆಲಸ ಮಾಡೋದಲ್ಲ, ಆಲ್ ಓವರ್ ಕರ್ನಾಟಕದಲ್ಲಿ ಕೆಲಸ ಮಾಡಿ ಅಂತ ನಾನು ಹೇಳ್ತೀನಿ ಅಷ್ಟೇ.
ಖಂಡಿತವಾಗಿ ಖಂಡಿತವಾಗಿ Thank you.
All the best ma'am. Renukadevi Patil. So ಇಲ್ಲಿ ಇವತ್ತು ಸುಮಾರು ಜನ ಬಾರ್ ಕೌನ್ಸಿಲಲ್ಲಿ ನಾಮಿನೇಷನ್ ಫೈಲ್ ಮಾಡೋಕ್ಕೆ ಕ್ಯಾಂಡಿಡೇಟ್ಗಳು ಬಂದಿದ್ದಾರೆ. ಸೊ ಅವರಿಗೆಲ್ಲ ಆಲ್ the best ಹೇಳ್ತೀನಿ ಎಲ್ಲರಿಗೂ. ಸೊ ಯಾವ ಕ್ಯಾಂಡಿಡೇಟ್ಗಳು ಗೆದ್ದು ಬರಲಿ, not only Bengaluru ಬಾರಲ್ಲಿ ಅಷ್ಟೇ ಕೆಲಸ ಮಾಡೋದಲ್ಲ, ಆಲ್ ಓವರ್ ಕರ್ನಾಟಕ ಬಾರಲ್ಲಿ ಅಲ್ಲಲ್ಲಿ ಏನೇನು ಸಮಸ್ಯೆ ಇದೆ, ಅಲ್ಲೇನು ಕುಂದುಕೊರತೆಗಳಿದ್ದಾವೆ, ಅಲ್ಲೆಲ್ಲ ತಾವುಗಳು ಗೆದ್ದಾದ್ಮೇಲೆ ಅಲ್ಲಿ ವಿಸಿಟ್ ಮಾಡಿ ಅಲ್ಲಿ ಅಭಿವೃದ್ಧಿ ಪಡಿಸಿ ಅಂತ ನಾನು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ನಾನು ಬೆಂಗಳೂರು ವಕೀಲರ ಸಾಹಿತ್ಯ ಕೂಟದ ಲಿಟ್ರೇಚರ್ ಯೂನಿಯನ್ದು ಗವರ್ನಿಂಗ್ ಕೌನ್ಸಿಲ್ ಆಗಿದ್ದೇನೆ ನಾನು.